ಎಲ್ರಿಗೂ ನಮಸ್ಕಾರ. ಕೇವಲ ಉಪನ್ಯಾಸ, ಭಾಷಣ ಇತ್ಯಾದಿ ವಿಡಿಯೋದ ಮೂಲಕ ತಮ್ಮನ್ನು ಸಾಕಷ್ಟು ಸಂದರ್ಭದಲ್ಲಿ ಭೇಟಿಯಾಗ್ತಿರ್ತೇನೆ. ಇವತ್ತೊಂದು ವಿಭಿನ್ನವಾದಂಥ ವಿಡಿಯೋದ ಮೂಲಕ ತಮ್ಮನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೇನೆ. ಮನುಷ್ಯನ ಮನಸ್ಸನ್ನು ಶಾಂತಗೊಳಿಸುವಂಥ, ಏಕಾಗ್ರತೆಗೆ ತರುವಂಥ, ಭಕ್ತಿ ಪಂಥಕ್ಕೆ ಕೊಂಡೊಯ್ಯುವಂಥ ಶಕ್ತಿ ಇರೋದು ಕೇವಲ ಸಂಗೀತಕ್ಕೆ ಮಾತ್ರ. ಅಂತಹ ಸಂಗೀತದಲ್ಲಿ ಹಿಂದೂಸ್ತಾನಿ ಸಂಗೀತ ಅತ್ಯಂತ ಸುದೀರ್ಘ ಪರಂಪರೆ ಇರತಕ್ಕಂಥ ಒಂದು ಮಹತ್ವದ ಸಂಗೀತ. ಆ ಸಂಗೀತವನ್ನು ಕಲಿಬೇಕು ಅನ್ನುವಂಥ ತುಡಿತ, ಆಸಕ್ತಿ, ಶ್ರದ್ಧೆ ಚಿಕ್ಕ ವಯಸ್ಸಿನಲ್ಲಿ ಭಾಳಷ್ಟಿತ್ತು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸೌಹಾರ್ದತೆಗೆ ಹೆಸರಾದಂತಹ ಹುಮಾಯೂನ್ ಹರ್ಲಾಪುರ್ ಗದಗದ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಪರಮ ಶಿಷ್ಯರಲ್ಲಿ ಒಬ್ಬರಾಗಿ ಇವತ್ತು ಹಿಂದೂಸ್ತಾನಿ ಸಂಗೀತವನ್ನು ನಾಡಿನಾದ್ಯಂತ ಪ್ರಸ್ತುತಿಪಡಿಸ್ತಾ ಇದ್ದಾರೆ ಮತ್ತು ಸಾವಿರಾರು ಜನರಿಗೆ ಆ ಶಿಕ್ಷಣವನ್ನು ಕೂಡ ಕಲಿಸ್ತಾ ಇದ್ದಾರೆ. ಅಂತಹ ಹುಮಾಯೂನ್ ಹರ್ಲಾಪುರ್ ಅವರ ಹತ್ರ ಈ ಸಂಗೀತದ ಓಂಕಾರವನ್ನು ಆರಂಭ ಮಾಡಿದ್ದೆ. ಕೆಲವೇ ದಿನಗಳಲ್ಲಿ ಬೆಂಗಳೂರಿಗೆ ಬರುವಂಥ ಪರಿಸ್ಥಿತಿ ಬಂತು. ಬೆಂಗಳೂರಿನಲ್ಲಿ ದೂರದರ್ಶನದಲ್ಲಿ ಅತ್ಯಂತ ಹಿರಿಯ ಅಧಿಕಾರಿಯಾಗಿದ್ದಂತಹ ವಿದ್ವಾನ್ ರಘುಪತಿ ಹೆಗಡೆ ಅವರ ಹತ್ರ ಹಾರ್ಮೋನಿಯಂ ಅಭ್ಯಾಸವನ್ನು ಕೆಲ ದಿನಗಳ ಕಾಲ ಮಾಡಿದ್ದೆ. ಆದರೆ ಅದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಇದೇ ರೀತಿ ಒಂದು 10-12 ವರ್ಷದ ನಂತರ ಮತ್ತೆ ಮನೆಯಲ್ಲಿ ಹಾರ್ಮೋನಿಯಂ ಪೆಟ್ಟಿಗೆಯನ್ನು, ಹಾರ್ಮೋನಿಯಂ ಇಟ್ಕೊಂಡು ಒಂದು ಆ ಸ್ವರಗೀತೆಯನ್ನು ನೆನಪಿಸ್ಕೊಳ್ಳುವಂಥ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ನಿಮ್ಮ ಮುಂದೆ. ಹಿಂದೂಸ್ತಾನಿ ಒಳಗಡೆ ಭೂಪಾಲಿ ರಾಗ ಅಂಥೇಳಿ, ಇದನ್ನು ಮೋಹನ್ ರಾಗ ಅಂತಲೂ ಕೂಡ ಕರೀತಾರೆ. ಅಂಥ ಭೂಪಾಲಿ ರಾಗದ ಒಂದು ಸ್ವರಗೀತೆಯನ್ನು 12-13 ವರ್ಷದ ಹಿಂದೆ ಕಲಿತಂಥ ಒಂದು ಸ್ವರಗೀತೆಯನ್ನು ತಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಪ ಸ ಸ ಸ ರೇ ಗ ಪ ದ ಸ ಸ ದ ಪ ಗ ರೇ ಸ ಸ ಸ ದ ಪ ಗ ರೇ ಸ ರಿ the the ಸ ರಿ ಗ ರೇ ಗ ಸ ಸ ದ ಪ ಗ ರೇ ಸ ರಿ the the ಸ ರಿ ಗ ರೇ ಗ ಗ ಗ ಪ ದ ಸ ದ ಸ ಸ ಸ ಪ ದ ಪ ಗ ರೇ ಸ ಗ ಗ ಪ ದ ಸ ದ ಸ ಸ ಸ ಪ ದ ಪ ಗ ರೇ ಸ ಗ ಗ ಗ ಗ ಪ ಸ ದ ಸ ಸ ಸ ಸ ದ ರೆ ಸ ಸ ಸ ಸ ಗ ರಿ ಸ ಸ ಪ ದ ಸ ಸ ದ ಪ ಗ ರಿ ಸ ಸ ಸ ದ ಪ ಗ ರಿ ಸ ರಿ the the ಸ ರಿ ಗ ರಿ ಗ. ನಮನ ನಮನ ಕರ ಚತುರ ಸಿರಿ ಗುರು ಚರಣ, ನಮನ ಕರ ಚತುರ ಸಿರಿ ಗುರು ಚರಣ, ತನು ಮನ ನಿರ್ಮಲ ಕರ ಭವತರಣ, ತನು ಮನ ನಿರ್ಮಲ ಕರ ಭವತರಣ, ನಮನ ಕರ ಚತುರ ಸಿರಿ ಗುರು ಚರಣ. ನಮನ ಕರ ಚತುರ ಸಿರಿ ಗುರು ಚರಣ, ತನು ಮನ ನಿರ್ಮಲ ನಮನ ನಮನ ಕರ ಚತುರ ಸಿರಿ ಗುರು ಚರಣ, ತನು ಮನ ನಿರ್ಮಲ ಕರ ಭವತರಣ. ಜೋಯಿ ಜೋಯಿ ದ್ಯಾವತ್ ಶುಭ ಫಲ ಪಾವತ್, ಜನ್ಮ ಮರಣ ದುಃಖ ಸಬನಿ ತರಣ. ಜೋಯಿ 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 ದ್ಯಾವತ್ ಶುಭ ಫಲ ಪಾವತ್, ಜನ್ಮ ಮರಣ ದುಃಖ ತವನಿ ತರಣ. ನಮನ ಕರ ಚತುರ ಚರಣ, ನಮನ ಕರ ಚತುರ ಸಿರಿ ಗುರು ಚರಣ, ತನು ಮನ ನಿರ್ಮಲ ಕರ ಭವತರಣ. ಜೋಯಿ ಜೋಯಿ ದ್ಯಾವತ್ ಶುಭ ಫಲ ಪಾವತ್, ಜನ್ಮ ಮರಣ ದುಃಖ ತವನಿ ತರಣ. ನಮನ ಕರ ಚತುರ ಸಿರಿ ಗುರು ಚರಣ.